ಸಿದ್ಧತೆ ಯಾರು ನಡೆಸ್ತಾ ಇದ್ದಾರೇನವರು?
ಬಿಜೆಪಿ ಮತ್ತು ಆರ್ ಎಸ್ ಎಸ್ನವರು ಹಿಂದೂ ರಾಷ್ಟ್ರ ಮಾಡ
ಹಿಂದೂ ರಾಷ್ಟ್ರ ಮಾಡಿದರೆ ಹಿಂದೂ ರಾಷ್ಟ್ರ ಮಾಡಿದರೆ ಇದನ್ನು ಪಾಕಿಸ್ತಾನದ ನಾವು ಮಾಡ್ತೇವೆ ಅಂತ ಯಾರು ಸಿದ್ಧತೆ ನಡೆಸ್ತಾ ಇದ್ದಾರೇನೋ ಅಂತ ಸಿದ್ಧತೆ ನಡೀತಾ ಇದೆ ಅಂತ ಮುನ್ಸೂಚನೆ ಕೊಡ್ತಾ ಇದ್ದಾರೆ ಅವರು.
ದಿವಾಳಿ ಆಗುತ್ತೆ ಪಾಕಿಸ್ತಾನ ಥರ
ಇದರಿಂದ ಆಗೋದಿಲ್ಲ,
ಅವ್ರ ಹೇಳಿಕೆ ಸರಿಯಲ್ಲ ಅಂತೀರಿ.
ಖಂಡಿತ ಸರಿಯಲ್ಲ. ಈ ದೇಶ ಹಿಂದೂ ರಾಷ್ಟ್ರವಾಗಿಯೇ ಇದ್ದದ್ದು. ಹಿಂದೂ ರಾಷ್ಟ್ರವಾಗಿರುವ ಹೊತ್ತಿಗೇನೆ ಇದು ಎಲ್ಲರಿಗೂ ಕೂಡ ತೆರೆದುಕೊಂಡಿರುವಂತಹದ್ದು. ಇದು ಎಲ್ಲರಿಗೂ ಕೂಡ ಯಾವ ಜಾತಿ, ಧರ್ಮ, ಪಂಗ ಪಂಥ ಪಂಗಡಗಳಿಗೆ ಮೀಸಲಿಡದೆ ಎಲ್ಲರನ್ನೂ ಕೂಡ ಅಪ್ಪಿಕೊಂಡಂತಹ ಒಪ್ಪಿಕೊಂಡಂತಹ ದೇಶ ಇದು ನಮ್ಮ ಹಿಂದೂ ರಾಷ್ಟ್ರ.
ಈಗ ಬಿ ಕೆ ಹರಿಪ್ರಸಾದ್ ಅವ್ರು ಹೇಳ್ತಾ ಇದ್ದಾರೆ, ಮತ್ತೆ ಗೋಧ್ರಾ ಅಂತ ಹತ್ಯಾಕಾಂಡ ನಡೀಬಹುದು, ಮರುಕಳಿಸ್ಬೋದು.
ಮರು ಮರುಕಳಿಸ್ಬೋದು ಆ ರೀತಿ.
ಹಾಗಿದ್ರೆ ರಾಮ ಮಂದಿರಕ್ಕೆ ಯಾರು ಹೊರಟಿದ್ದಾರೆ ಅವ್ರಿಗೆ ಹೆದರಿಸುವಂತ ಕಾರ್ಯನೋ ಅಥವಾ ನಿಜವಾಗ್ಲೂ ಕೂಡ ನಡೀತಂತ ಅವ್ರಿಗೆ ಏನೋ ಇನ್ಫಾರ್ಮೇಶನ್ ಇದೆ? ನಾನು
ಇಷ್ಟೇ. ಅವರು ಯಾಕೆ ನೇರವಾಗಿ ಹೋಗಿ ಆ ಇಲಾಖೆಗೆ ಆ ಮಾಹಿತಿಗಳನ್ನು ನೀಡ್ತಾ ಇಲ್ಲ? ಯಾರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ? ಅಂದರೆ ಇಂತಹ ವಿಧ್ವಂಸ ಕೃತ್ಯಗಳನ್ನು ಮಾಡಲಿಕ್ಕೆ ಯಾರು ಹೊರಟಿದ್ದಾರೆ, ನಮ್ಮ ಹತ್ರ ಕೇಳಿದರೆ ಹೇಳ್ತೇವೆ ಅಂತಂದರೆ, ಕೇಳಿದ್ರೆ ಮಾತ್ರ ಇಲ್ಲ ಅಂತ ಹೇಳಿದರೆ ಅವರ ಇಂತಹ ವಿಧ್ವಂಸ ಕೃತ್ಯ ನಡೀಲಿ ಅಂತ ಅಂದ ಹಾಗಾಯಿತು. ಹಾಗಾದರೆ ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ಪ್ರಜೆಗಳ ರಕ್ಷಣೆ ಮಾಡ್ತಾ ಇದ್ದಾರೋ ಅಥವಾ ವಿಧ್ವಂಸ ಕೃತ್ಯವನ್ನು ನಡೆಸಲಿಕ್ಕೆ ಹೊರಟವರನ್ನು ರಕ್ಷಣೆ ಮಾಡ್ತಾ ಇದ್ದಾರೋ? ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವವರು, ಯಾರೋ ಏನೋ ಅಂದರೂ ಅಲ್ಲ, ಜವಾಬ್ದಾರಿ ಸ್ಥಾನದಲ್ಲಿರುವವರು ಇಂತಹ ಮಾತುಗಳನ್ನು ಆಡಬಾರದು ಅಂತ ಇದ್ದಾರೆ ಅಂತಂದರೆ ಇವಾಗ ಏನು ಮಾಡ್ತಾ ಇದ್ದಾರೆ? ಈಗ ಎಲ್ಲರಿಗೂ ಜಗತ್ತಿನಲ್ಲಿ ಭಯ ಹೊರಟ್ಬಿಡ್ತು ಅಂದರೆ ಇವಾಗ ಭಯೋತ್ಪಾದಕರು ಯಾರಾದರೂ ನೀವೇ ಹೇಳಿ, ಈ ಭಯೋತ್ಪಾದಕರಾದದ್ದು ಯಾರು? ಇವರಲ್ಲಿ ಅಂತಹ ಮಾಹಿತಿಗಳಿತ್ತು ಅಂತ ಹೇಳಿದರೆ ಜಗದ ಭಯವನ್ನು ನಿವಾರಣೆ ಮಾಡಲಿಕ್ಕೆ ಕೂಡಲೇ ಇಲಾಖೆಗೆ ಹೋಗಿ ಯಾರಾದರೂ ಸರಿ, ಅವರು ಇವ್ರದ್ದಲ್ಲ, ಯಾರಾದರೂ ಸರಿ ಮಾಡಬೇಕಾದ ಕೆಲಸ. ಅದು ಇಲ್ಲದೆ ಇಂಥ ಮಾತುಗಳನ್ನು ಅಂತ ಇದ್ದಾರೆ ಅಂತಂದರೆ ಆವಾಗ ಸ್ವತಃ ಅವರು ಭಯೋತ್ಪಾದಕರ, ಯಾರು ಮಾಡ್ತಾ ಇದ್ದಾರೋ ಅಂತವರು ಭಯೋತ್ಪಾದಕರಾಗ್ತಾರೆ.
ರಾಮ್ ಭಕ್ತರನ್ನ ಹೆದರಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ ಹಾಗಿದ್ರೆ?
ಅದೇ ಹೇಳಿದ್ದಲ್ಲ, ರಾಮ ಭಕ್ತರು ಮಾತ್ರ ಅಲ್ಲ, ಈಗ ರಾಮಭಕ್ತರನ್ನು ಹೆದರಿಸುವ ನೆವದಲ್ಲಿ ದೇಶವನ್ನು ಹೆದರಿಸ್ತಾ ಇದ್ದಾರೆ, ಪ್ರಪಂಚವನ್ನು ಹೆದರಿಸ್ತಾ ಇದ್ದಾರೆ. ಯಾಕೆ? ಏನೋ ಒಂದಿಂತ ಘಟನೆ ನಡೆದರೆ ಅದು ಕೇವಲ ರಾಮಭಕ್ತರ ಮೇಲೆ ಆಗೋದಿಲ್ಲ, ಅದರ ಪರಿಣಾಮ ಇಡೀ ದೇಶದ ಮೇಲೆ ಆಗತ್ತೆ. ಹಾಗಾದರೆ ಇವರು ಸ್ವತಃ ತಾವು ಭಯೋತ್ಪಾದಕರಾಗ್ತಾ ಇದ್ದಾರೆ. ಹಾಗೆ ಮಾಡಬಾರ್ದು ಯಾರು ಕೂಡ. ಇದ್ರ ಮಾಹಿತಿ ಇದ್ದರೆ ಕೂಡಲೇ ಹೋಗಿ ಅದರ ಪರಿಹಾರಕ್ಕೆ ಏನು ಮಾಡಬೇಕು ಆ ಕೆಲಸಗಳನ್ನು ಮಾಡಬೇಕು.
ಈ ರಾಮ ಮಂದಿರ ನಿರ್ಮಾಣ ಹೊತ್ತಿಗೆ ಯಾ ಯಾಕಿಂತ ವಿಷಯಗಳನ್ನ ಚರ್ಚೆಗೆ ತರ್ತಾ ಇದಾರಂತೆ ಕಾಂಗ್ರೆಸ್ನವರು? ಇಂಥ ವಿಚಾರಗಳನ್ನ ಬೇರೆ ಬೇರೆ ನಮ್ಮನ್ನ ಕರೆದಿಲ್ಲ, ನಿಮ್ಮನ್ನ ಕರೆದಿಲ್ಲ,
ಅದು ಅವರನ್ನೇ ಇದು ಅವರ ಇದು ಅವರನ್ನೇ ನೇರವಾಗಿ ಕೇಳಬೇಕಾಗಿರುವಂಥದ್ದು.
ಅಲ್ಲ, ಅಂದ್ರೆ
ಯಾಕೆಂತಂದರೆ ಹೇಳಿ,
ಉದ್ದೇಶ ಏನಿರ್ಬೋದು ಅಂತ?
ಆಗೋಕ್ಕಿಂತ ಮುಂಚೆನೂ ಕೂಡ ವಿರೋಧ ಮಾಡಿದ್ರು, ರಾಮನೇ ಇಲ್ಲ, ಅದು ಒಂದು ಕಾಲ್ಪನಿಕ ಅಂತ ಈ ರೀತಿ ಎಲ್ಲ ಹೇಳಿಕೆ ಕೊಟ್ಟು ಈಗ ರಾಮ ಮಂದಿರಕ್ಕೆ ಇದಾಗ್ತಾ ಶಿಲಾನ್ಯಾಸದ ಆಹ್ವಾನ ಇಲ್ಲ, ಕರೀತಾ ಇಲ್ಲ ಅಂತ.
ಹೌದು, ಆಹ್ವಾನ ಇಲ್ಲ, ಈಗ ನಮಗೆ ಆಹ್ವಾನ ಇಲ್ಲ ಅಂತ ಕರೀತಾರೆ. ಹಾಂ, ಇದು ವೈರುಧ್ಯ. ಈಗ ಈ ರೀತಿಯ ನಡವಳಿಕೆ ನಿಮ್ಮದು ಯಾಕೆ ಅಂತ ಹೇಳಿಕೊಂಡು ನಾವು ಅವರನ್ನು ನಾವು ಕೇಳ್ತಾ ಇದ್ದೇವೆ.
ರಾಮ ರಾಜಕೀಯ ವಸ್ತುವಾದ ಅನ್ಸಲ್ಲ.
ಇಲ್ಲ ಇಲ್ಲ, ಯಾಕೆ ಅಂತಂದರೆ ಈ ಒಂದು ವ್ಯಾಜ್ಯ ಹುಟ್ಟಿಕೊಂಡದ್ದು ಯಾವಾಗ ಹೇಳಿ? ಐನೂರು ವರ್ಷಗಳಾದವು. ಸ್ವಾತಂತ್ರ್ಯ ಬಂದು ಎಷ್ಟು ಸಮಯ ಆಯಿತು? ಎಪ್ಪತ್ತೈದು ವರ್ಷಗಳು ಸಂದವು. ಬಹು ವರ್ಷಗಳಲ್ಲಿ ಸರ್ಕಾರ ಯಾರು ಮಾಡ್ತಾ ಇದ್ದದ್ದು? ಅವರ ಮುಂದೆ ಇದೇ ವಾಹುಲಿತ್ತು, ಮಾಡಿಕೊಡಿ ಮಾಡಿ ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳಿಕೊಂಡು. ಹಾಗಿರುವಾಗ ತಾವು ಮಾಡೋದಿಲ್ಲ, ಯಾರು ಮಾಡೋರಿದ್ರೆ ಅಡ್ಡಗಾಲ ಹಾಕ್ತೇವೆ.
ಅಯೋ ಅಯೋಧ್ಯೆಯಲ್ಲಿ ರಾಮ ಪೂಜೆಗೆ ಅವಕಾಶ ಕೊಟ್ಟಿದ್ದೆ ರಾಜೀವ್ ಗಾಂಧಿ ಅಂತ ಸಚಿವರು.
ಆದ್ರಿಂದ ಏನು ಇವಾಗ? ಹಾಗಾದರೆ ರಾಮರಾಜ್ಯವನ್ನು ಮಾಡಿದ್ರಿಂದ ಅಪವಾದ ಅಂತ ಹೇಳಿದ್ರೆ ಅವರು ಹಂಚಿಕೊಳ್ಳಿ ತಯಾರಿದ್ದಾರಾ? ಅದರ ಲಾಭ ಇದ್ದರೆ ಅದು ನಮಗೆ, ಅದು ತಪ್ಪುಗಳಿದ್ದರೆ ಅದು ಅವರಿಗೆ ಮಾತ್ರ ಅಲ್ವಾ? ಹಾಗಾದರೆ ರಾಜಕೀಯ ಯಾರು ಮಾಡ್ತಾ ಇದ್ದಾರೆ ಈಗ? ಈ ರೀತಿಯಾಗಿ ನಡ್ಕೊಳ್ಬಾರ್ದು.
ಈಗ ರಾಮ ಮಂದಿರ ಉದ್ಘಾಟನೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಹಾಂ, ಗಮನಿಸಿ, ಲೋಕಸಭೆ ಇರಬಹುದು, ವಿಧಾನಸಭೆ ಕ್ಷೇತ್ರದ ಇದಿರಬಹುದು, ಎಲೆಕ್ಷನ್ ಇರಬಹುದು, ಅದರ ಅವಧಿ ಎಷ್ಟು? ಐದು ವರ್ಷಗಳಿಗೊಮ್ಮೆ ಬರ್ತಾ ಇರುತ್ತೆ. ಎರಡು ಒಟ್ಟಿಗೆ ನಡೆಯೋದಿಲ್ಲ. ಅಲ್ಲಿನ ಸಮಯ ಬೇರೆ, ಇಲ್ಲಿನ ಸಮಯ ಬೇರೆ. ಈಗ ನಾವು ಕೇಳ್ತಾ ಇದ್ದೀವಿ, ಒಂದು ರಾಮ ಮಂದಿರ ಆಗಬೇಕು, ಒಂದು ಇಂತಹ ಬೃಹತ್ತಾದ ಮಂದಿರ ನಿರ್ಮಾಣಕ್ಕೆ ಬೇ ತಗಲುವ ಸಮಯ ಎಷ್ಟು? ಮೂರ್ನಾಲ್ಕು ವರ್ಷ ಅದರದ್ದು ಬೇಕು. ಹಾಗಾದರೆ ಈ ಯಾವುದು ಎಲೆಕ್ಷನ್ ಗಮನದಲ್ಲಿಟ್ಟುಕೊಂಡು ಇದನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾತನ್ನು ತಪ್ಪಿಸಿಕೊಳ್ಳುವ ಸಮಯ ಯಾವಾಗ ಹೇಳಿ? ಯಾವಾಗ ಮಾಡಿದರೂ ಉಂಟೇ ಉಂಟು. ಹಾಗಾದರೆ ಇದು ಏನು ಮಂದಿರ ನಿರ್ಮಾಣವನ್ನು ಏನಕ್ಕೇನ ಪ್ರಕಾರ ತಡೆಯಬೇಕು ಅನ್ನತಕ್ಕಂತಹ ಹುನ್ನಾರವೇ ಹೊರತು ಇದರಲ್ಲಿ ಯಾವ ಹುರುಳಿಲ್ಲ.
Yes, thank you sir.